ಬಂಧುಗಳೇ, ತಮ್ಮೆಲ್ಲರಿಗೂ ಕೂಡ ಮಯ ಚಾನಲ್ಗೆ ಆದರದ ಸ್ವಾಗತ. ಸಿರಸಂಗಿಯಲ್ಲಿರುವ Kalikadevi ಕನ್ನಡ ನಾಡಿನ ಪ್ರಮುಖ ದೇವಸ್ಥಾನಗಳಲ್ಲಿ ಒಂದು. ಋಷ್ಯಶೃಂಗರ ತಪಸ್ಸಿಗೆ ಒಲಿದಂತಹ ಮತ್ತು ನರಂದಾಸುರ, ಬೆಟ್ಟಾಸುರ, ಚಿಕ್ಕುಂಭಾಸುರ ಹಾಗೂ ಹಿರೇಕುಂಭಾಸುರ ಎಂಬ ಮುಂತಾದ ರಾಕ್ಷಸರನ್ನು ಕೊಂದು ಮುನಿಗಳ ಕೋರಿಕೆಯಂತೆ ಜಗನ್ಮಾತೆ ಕಾಳಿಯಾಗಿ ನೆಲೆಸಿದಂತಹ ಜಾಗವೆಂಬುದು ಪುರಾಣೀಕೃತ ಸತ್ಯವಾಗಿದೆ. ಬೇಡಿದವರ ಕೋರಿಕೆಯನ್ನು ಈಡೇರಿಸುವ ಸರ್ವಶಕ್ತ ಮಾತೆ Kalikadevi. ಕರ್ನಾಟಕದಲ್ಲಿ ಹೆಸರುವಾಸಿಯಾದ Sirasangi Kalika ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಲ್ಲಿ ವಿಶ್ವಕರ್ಮರ ಸಂಖ್ಯೆ ಅತ್ಯಧಿಕವಾಗಿರುತ್ತದೆ. ಇದಕ್ಕೆ ಕಾರಣವೇನು? ಕಾಳಿಕಾದೇವಿಯನ್ನು Vishwakarma ಜನಾಂಗದವರು ತಮ್ಮ ಕುಲದೇವತೆಯನ್ನಾಗಿಸಿಕೊಳ್ಳಲು ಕಾರಣವೇನು? ಪ್ರತಿ ವಿಶ್ವಕರ್ಮನು ಕಾಳಿಕಾದೇವಿಯನ್ನು ತನ್ನ ಆರಾಧ್ಯ ದೈವವಾಗಿ ಆರಾಧಿಸಲು ಕಾರಣವೇನು? ಇಂತಹ ಹಲವಾರು ಪ್ರಶ್ನೆಗಳು ಸಹಜವಾಗಿ ಉದ್ಭವಿಸುತ್ತವೆ. ಬನ್ನಿ, ಇದರ ಹಿಂದಿರುವ ಕೆಲವು ಕಾರಣಗಳನ್ನು ತಿಳಿಯೋಣ. ಬಂಧುಗಳೇ, ಶಿವಾಶಿವೆಯರ ಲೀಲಾ ವಿನೋದವನ್ನು ತಿಳಿದವರು ಯಾರು? ಅದು ಯಾರಿಗೆ ತಾನೇ ಸಾಧ್ಯವಿದೆ ಅಲ್ವೇ? ಹೀಗೊಂದು ಲೀಲೆಯು ನಡೆದದ್ದನ್ನು ತಿಳಿಯುವ ಸಮಯವಿದು. ಪರಮಾತ್ಮನು ಪಾರ್ವತಿಯೊಂದಿಗೆ ಕೈಲಾಸ ಪರ್ವತದಲ್ಲಿ ತನ್ನ ಸಕಲ ಗಣಗಳೊಂದಿಗೆ ಸಭೆಯಲ್ಲಿರುವಾಗ ಶಿವೆ ಮತ್ತು ಶಿವನ ಮಧ್ಯೆ ಒಂದು ಚರ್ಚೆ ಆರಂಭವಾಯಿತು. ಅದು ನಮ್ಮಿಬ್ಬರಲ್ಲಿ ಯಾರು ಹೆಚ್ಚು ಸೌಂದರ್ಯವಂತರು ಅಂತ. ಆಗ ಸಭೆಯಲ್ಲಿದ್ದ ಎಲ್ಲರನ್ನೂ ಉದ್ದೇಶಿಸಿ ನಮ್ಮಿಬ್ಬರಲ್ಲಿ ಹೆಚ್ಚು ಸೌಂದರ್ಯವಂತರು ಯಾರು ಎಂಬ ಪ್ರಶ್ನೆಯನ್ನು ಮುಂದಿಟ್ಟರು. ಶಿವನು ಸುಂದರ ಎಂದರೆ ಪಾರ್ವತಿಗೆ ಕೋಪ ಬರಬಹುದೇನೋ, ಪಾರ್ವತಿ ಸೌಂದರ್ಯವತಿ ಎಂದು ಸತ್ಯ ನುಡಿದರೆ ಶಿವನಿಗೆ ಕೋಪ ಬರಬಹುದೇನೋ? ಆಗ ಕೋಪಗೊಂಡ ಶಿವ ಮೂರನೆಯ ಕಣ್ಣು ತೆರೆದಾನು ಎಂಬ ಭಯ ಎಲ್ಲರಿಗೂ ಇತ್ತು. ಹೀಗಾಗಿ ಅಲ್ಲಿದ್ದ ಶಿವಗಣವೆಲ್ಲ ತಿಳಿಸಲು ಹೆದರಿ ಹಿಂದೇಟು ಹಾಕಿ ಒಬ್ಬರನ್ನೊಬ್ಬರು ಮುಖ ನೋಡುತ್ತಾ ನಿಂತರು. ಹೇಳದಿದ್ದರೂ ಕೋಪಕ್ಕೆ ಕಾರಣರಾಗುತ್ತೇವೆ ಎಂಬ ಭಯವೂ ಕೂಡ ಅವರಲ್ಲಿ ಇತ್ತು. ಇಂತಹ ಸಂದರ್ಭದಲ್ಲಿ ದೇವತೆಗಳಿಗೆ ಇರುವ ಏಕೈಕ ಪರಿಹಾರ ಮಾರ್ಗವೇ ನಾರದರು. ಎಲ್ಲರೂ ನಾರದರೇ ಈ ಪ್ರಶ್ನೆಗೆ ಉತ್ತರ ಕೊಡಬಲ್ಲರು ಎಂದು ತೀರ್ಮಾನಿಸಿ ಹಾಗೆಯೇ ಶಿವನಿಗೆ ಹೇಳಿದರು. ಆಗ ಶಿವಸಭೆಗೆ ನಾರದರ ಆಹ್ವಾನವಾಯಿತು. ಅವರಿಗೆ ವಿಷಯವೂ ತಿಳಿಸಿದ್ದೂ ಆಯಿತು. ಮೊದಲೇ ದೇವರ್ಷಿಯಾದ ನಾರದ ಇನ್ನೊಬ್ಬರನ್ನು ಇಕ್ಕಟ್ಟಿಗೆ ಸಿಲುಕಿಸಿಯೇ ನುಣುಚಿಕೊಳ್ಳುವವರು. ತಾನು ಇಕ್ಕಟ್ಟಿಗೆ ಸಿಲುಕಿಯಾನೇ? ನಾರದರು ಅತ್ಯಂತ ಬುದ್ಧಿವಂತಿಕೆಯಿಂದ ಈ ಸಮಸ್ಯೆಯನ್ನು ಸೃಷ್ಟಿಯಲ್ಲಿರುವ ಎಲ್ಲ ಸೌಂದರ್ಯದ ಸೃಷ್ಟಿಕಾರನಾದ ವಿಶ್ವಕರ್ಮನು ಮಾತ್ರ ಬಗೆಹರಿಸಿ ಉತ್ತರಿಸಬಲ್ಲನು ಎಂದು ಸಮಜಾಯಿಷಿ ಕೊಟ್ಟುಬಿಟ್ಟರು. ಅಲ್ಲಿದ್ದವರೆಲ್ಲ ಈ ಅಭಿಪ್ರಾಯ ಕೇಳಿ ಹೌದು ಹೌದು ಎಂದು ಒಪ್ಪಿಗೆಯನ್ನು ಸೂಚಿಸಿದರು. ಹಾಗೆಯೇ ಶಿವಪಾರ್ವತಿಯರು ಕೂಡ ಈ ಸಲಹೆಯನ್ನು ಸಮ್ಮತಿಸಿದರು. ಆಮೇಲೆಯೇ ಅಲ್ಲಿದ್ದವರೆಲ್ಲರ ಜೊತೆ ನಾರದರು ಸೇರಿ ದೇವಶಿಲ್ಪಿ ವಿಶ್ವಕರ್ಮರನ್ನು ಧ್ಯಾನಿಸಿ ಕೈಲಾಸಕ್ಕೆ ಬರುವಂತೆ ಪ್ರಾರ್ಥಿಸಿದರು. ತಕ್ಷಣ ಪ್ರಾರ್ಥನೆ ಆಲಿಸಿದ ವಿಶ್ವಕರ್ಮನು ಕೈಲಾಸ ಸಭೆಗೆ ಬಂದನು. ಇಬ್ಬರಲ್ಲಿ ಸೌಂದರ್ಯವಂತರು ಯಾರು ಎಂಬುದನ್ನು ತೀರ್ಮಾನಿಸುವಂತೆ ಮತ್ತು ಅದನ್ನು ಸಭೆಗೆ ಹೇಳುವಂತೆ ಎಲ್ಲರೂ ಕೋರುವಂತವರಾದರು. ಆಗ ನೇರವಾಗಿ ಹೇಳಲು ಆಗದಂತಹ ಸಂದಿಗ್ಧತೆ ವಿಶ್ವಕರ್ಮನಲ್ಲಿಯೂ ಇತ್ತು. ಪರಮೇಶ್ವರನೇ ಆಗಲಿ ಪಾರ್ವತಿಯೇ ಆಗಲಿ ಪರಾಶಕ್ತಿಗಳೇ, ಯಾರೊಬ್ಬರ ಸಿಟ್ಟೂ ಕೂಡ ಸಹಿಸಲ ಸಾಧ್ಯ ಎಂದು ವಿಶ್ವಕರ್ಮರಿಗೂ ಗೊತ್ತಿತ್ತು. ದೀರ್ಘ ಯೋಚನೆ ಮಾಡಿ ವಿಶ್ವಕರ್ಮನು ಇದಕ್ಕೆ ತನ್ನ ಕೌಶಲ್ಯ ಭರಿತ ಉಪಾಯವನ್ನು ಹುಡುಕಿದ. ಅದೇನೆಂದರೆ ಅತ್ಯಂತ ಸುಂದರವಾದಂತಹ ಕಂಚಿನ ದರ್ಪಣವನ್ನು, ಅಂದರೆ ಕನ್ನಡಿಯನ್ನ ಸೃಷ್ಟಿಸಿದ. ಅದೇ ನೋಡಿ ಸೃಷ್ಟಿಯ ಮೊದಲ ಕನ್ನಡಿ. ಅದರಲ್ಲಿ ತಮ್ಮ ತಮ್ಮ ಬಿಂಬವನ್ನ ಸ್ವತಃ ನೋಡಿಕೊಳ್ಳುವಂತೆಯೂ ಎಷ್ಟು ಸೌಂದರ್ಯವಂತರು ಎಂದು ಅವರೇ ತೀರ್ಮಾನಿಸಿಕೊಳ್ಳಬಹುದೆಂದೂ ಹೇಳಿದನು. ಎಲ್ಲರೂ ಇದು ಸೂಕ್ತ ಸಲಹೆ ಎಂದು ಒಪ್ಪಿಕೊಂಡಾಗ ದರ್ಪಣವನ್ನು ತಂದು ಪಾರ್ವತೀ ದೇವಿಯ ಎದುರಿಗಿಟ್ಟರು. ಮೊದಲೇ ಜಗನ್ಮೋಹಿನಿಯೂ ತ್ರಿಪುರ ಸುಂದರಿಯೂ ಕೋಟಿ ಸೂರ್ಯಕಾಂತಿಯ ಆದಿ ಸೃಷ್ಟಿಯಾದ ಪಾರ್ವತಿಯ ಸೌಂದರ್ಯಕ್ಕೆ ಸಾಟಿಯುಂಟೆ? ಕನ್ನಡಿಯಲ್ಲಿ ತನ್ನನ್ನೇ ತಾನು ನೋಡಿ ನಾಚಿ ಕೆಂಪಾದ ಪಾರ್ವತಿಯು ಮತ್ತಷ್ಟು ಅಸಾಮಾನ್ಯ ಸುಂದರವತಿಯಾಗಿ ಕಂಡಳು. ಮಹಾಮಾತೆಯ ಸೌಂದರ್ಯವನ್ನ ಪ್ರತಿಬಿಂಬಿಸಿದ ಕನ್ನಡಿ ಸಾರ್ಥಕವೆಂದು ಪರಮ ಪಾವನವಾಯಿತು. ನಂತರ ಎಲ್ಲರೂ ಸೇರಿ ಆ ಕನ್ನಡಿಯನ್ನು ಪರಮೇಶ್ವರನ ಎದುರಿಗೆ ತೆಗೆದುಕೊಂಡು ಹೋಗಿ ಇಟ್ಟರು. ಪರಮಾತ್ಮನು ತನ್ನ ಯಥಾರೂಪವನ್ನು ದರ್ಪಣದಲ್ಲಿ ಕಂಡು ಕ್ಷಣ ಮೌನವಾದನು. ಸ್ಮಶಾನವಾಸಿಯಾದ ತನ್ನ ಮೈಗೆಲ್ಲಾ ಬೂದಿಯನ್ನು ಬಳಿದುಕೊಂಡಿದ್ದಾನೆ. ಮೈ ಮೇಲೆ ಬಿದ್ದ ಆ ವೀರಚಟೆಗಳು, ಕೊರಳಲ್ಲಿಯ ಆ ನಾಗ ಚರ್ಮಾಂಬರ ಧಾರಿಯಾಗಿದ್ದಾನೆ. ಇಂತಹ ಉಗ್ರರೂಪದ ತನ್ನನ್ನು ತಾನು ಕಂಡು ಸ್ವಲ್ಪ ಕಸಿವಿಸಿಗೊಂಡನು. ಇದರಿಂದಾಗಿ ನಾನು ಅವಮಾನಿತನಾಗಿದ್ದೇನೆ ಎಂಬ ಭಾವನೆ ಅವನಲ್ಲಿ ಉಂಟಾಯಿತು. ತಾನು ಸುಂದರನಲ್ಲ ಎಂದು ಬಿಂಬಿಸಲು ಈ ರೀತಿಯಾದಂತಹ ದರ್ಪಣವನ್ನ ಎದುರಿಗೆ ಈ Vishwakarma ಇಟ್ಟಿದ್ದಾನೆ ಎಂದು ಅತ್ಯಂತ ವ್ಯಾಘ್ರನಾಗಿಬಿಟ್ಟ. ಆ ಕೋಪದಿಂದ ತನ್ನ ಮೂರನೆಯ ಕಣ್ಣನ್ನು ತೆರೆದು ಶಪಿಸುತ್ತಾ ವಿಶ್ವಕರ್ಮನನ್ನು ಸುಡಲು ಅಗ್ನಿಜ್ವಾಲೆ ಬಿಟ್ಟನೋ, ಆಗ ಪಾರ್ವತೀ ದೇವಿಯು ಮಧ್ಯಪ್ರವೇಶಿಸಿದಳು. ಆ ಅಗ್ನಿಜ್ವಾಲೆಯು ವಿಶ್ವಕರ್ಮನನ್ನ ಸುಡಲು ಬಿಡದೆ ಜ್ವಾಲೆಯನ್ನು ತಾನೇ ಎದುರಿಸಿಬಿಟ್ಟಳು. ಜ್ವಾಲೆಗಳನ್ನು ತಾನು ಸೇರಿಕೊಂಡು ಆ ಜ್ವಾಲೆಯ ಭೀಕರತೆಯಿಂದ ಆ ತಾಯಿ ಪಾರ್ವತಿ ಶ್ವೇತ ದೇಹವು ಸುಟ್ಟು ಕಪ್ಪಿಟ್ಟು ಕಾಳಿಕೆಯಾದಳು. ಇದನ್ನು ಕಂಡು ಆಶ್ಚರ್ಯದಿಂದ ಶಾಂತನಾದ ಪರಮಾತ್ಮನು ನೀನೇಕೆ ಹೀಗೆ ಮಾಡಿದೆ ಎಂದು ಪ್ರಶ್ನಿಸಿದನು. ಆಗ ಪಾರ್ವತೀ ದೇವಿಯು, ಇದರಲ್ಲಿ ವಿಶ್ವಕರ್ಮನ ಯಾವ ತಪ್ಪೂ ಇಲ್ಲ, ಹಾಗಾಗಿಯೂ ತಾವು ಶಪಿಸಿ ಅವನನ್ನು ಸುಡಲು ಹೋಗಿದ್ದೀರಿ. ಆದ್ದರಿಂದ ನಾನು ಮಧ್ಯ ಪ್ರವೇಶಿಸದೆ ಅನ್ಯ ಮಾರ್ಗವಿರಲಿಲ್ಲ. ಅವನ ಈ ಸಾಹಸಕ್ಕೆ ಮೆಚ್ಚುಗೆ ಸಿಗಬೇಕಾಗಿತ್ತು. ಆದಾಗ್ಯೂ ಅವನು ಮತ್ತವನ ವಂಶಸ್ಥರು ಇದರಿಂದ ನೋವು ಪಡುವಂತಾಗುತ್ತದೆ ಎಂದು ನೊಂದು ತಾಯಿಯು ಇನ್ನು ಮುಂದೆ Vishwakarma ಮತ್ತು ಅವನ ವಂಶಸ್ಥರನ್ನು ಕಾಯುವ ಹೊಣೆ ನನ್ನದಾಗಿದೆ, ಇವರ ಕುಲದೇವತೆಯಾಗಿ ಅವರನ್ನು ಯಾವತ್ತೂ ಸಂರಕ್ಷಣೆ ಮಾಡುವ ಹೊಣೆ ನನ್ನದಾಗಿದೆ ಎಂದು ವಾಗ್ದಾನ ಮಾಡುತ್ತಾಳೆ. ಕಾಳಿಕೆಯ ಈ ಮಾತು ಪರಮಾತ್ಮನಿಗೆ ಸರಿ ಎನ್ನಿಸಿತು. ಶಿವನೂ ಕೂಡ ಅತ್ಯಂತ ಪ್ರಸನ್ನನಾಗಿ, ಹಾಗಾದರೆ ನೀನು ಅವರ ಕುಲದೇವತೆಯಾಗಿ ಕಾಳಿಕೆ ಆಗುವುದಾದರೆ ನಾನು ಕಮ್ಮಟೇಶ್ವರನಾಗಿ ನಿನ್ನ ಜೊತೆಗೆ ಅವರನ್ನು ಯಾವತ್ತೂ ಕಾಯಲು ಸಹಕಾರ ನೀಡುತ್ತೇನೆ ಎಂದು ಅಭಯವನ್ನಿಡುತ್ತಾನೆ. ಅವರ ವಾಗ್ದಾನದಂತೆ ಕಾಳಿಕೆಯೊಂದಿಗೆ ಕಮ್ಮಟೇಶ್ವರನಾಗಿ ಇಂದಿಗೂ ಕೂಡ Vishwakarma ವಂಶಸ್ಥರನ್ನ ಅನುಗ್ರಹಿಸುತ್ತಿದ್ದಾರೆ. ಅಂದಿನಿಂದ ಇಂದಿನವರೆಗೆ Vishwakarma ಸಮುದಾಯದವರು ಕಾಳಿಕಾದೇವಿಯನ್ನು ತಮ್ಮ ಕುಲದೇವತೆಯಾಗಿಯೂ ಪೂಜಿಸುತ್ತಾರೆ. ಅವರಿಗೆ Kalikadevi ಕೇವಲ ರಕ್ಷಣೆಯ ದೇವತೆ ಮಾತ್ರವಲ್ಲ, ತಮ್ಮ ಕುಲದ ಕಲೆಗಳಿಗೆ, ಕಸುಬುಗಳಿಗೆ, ಕೌಶಲ್ಯಕ್ಕೆ ಪ್ರೇರಣೆಯ ಮೂಲವೂ ಹೌದು. ದೇವಿಯ ಕಪ್ಪಾದ ಕ್ರೂರ ರೂಪವು ದುಷ್ಟ ನಿಗ್ರಹ ಹಾಗೂ ಅಸಾಮಾನ್ಯ ಶಕ್ತಿಯ ಪ್ರತೀಕವಾದರೆ, ವಿಶ್ವಕರ್ಮರ ಶಿಲ್ಪಶಕ್ತಿ ಆ ದೈವಿಕ ಶಕ್ತಿಗೆ ಅಭಿವ್ಯಕ್ತಿ ನೀಡುವ ಸಾಧನವಾಗಿದೆ. ಬಂಧುಗಳೇ, ಈ ಮಾಹಿತಿ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತಾ ಇಂತಹುದೇ ಮಾಹಿತಿಗಾಗಿ ನಮ್ಮ ಮಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡುತ್ತಾ ನಿಮ್ಮ ಅಭಿಪ್ರಾಯದ ಕಮೆಂಟ್ ಹಾಕಿರಿ. ಅಲ್ಲದೆ ಈ ವಿಡಿಯೋವನ್ನು ನಿಮ್ಮ ಬಂಧುಗಳಿಗೆ, ಸ್ನೇಹಿತರಿಗೆ ಶೇರ್ ಮಾಡುವುದನ್ನು ದಯವಿಟ್ಟು ಮರೆಯಬೇಡಿ. ಧನ್ಯವಾದಗಳು.